ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ಧನುಸ್ಸು ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಧನುಸ್ಸು ರಾಶಿಗೆ ಆಗಸ್ಟ್ ತಿಂಗಳು ಸಮ್ಮಿಶ್ರ ಫಲಗಳ ಒಂದು ಮಾಸ ಎಂದು ಕಂಡುಬರುತ್ತೆ. ಅಲ್ಲಿ ಗುರುಬಲದ ಒಂದು ರಕ್ಷಣೆ ಇದೆ, ಆದರೆ ಇತರ ಗ್ರಹಗಳು ಸ್ವಲ್ಪ ನಿಮಗೆ ವೈರುಧ್ಯವನ್ನು ತರುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಅಲ್ಲಿ ಐದು ಗ್ರಹಗಳ ಒಂದು ವೈರುಧ್ಯವನ್ನು ನೀವು ಎದುರಿಸಬೇಕಾಗತ್ತೆ. ಉದಾಹರಣೆಗೆ ಅಲ್ಲಿ ಗ್ರಹಾಧಿಪತಿಯಾದಂಥ ಸೂರ್ಯ, ಮಂಗಳ ಮತ್ತು ಬುಧನ ಗ್ರಹದ ಅನುಭ ಅನುಭವ ನಿಮಗೆ ಹತ್ತನೇ ತಾರೀಕುವರೆಗೂ ಪೂರಕವಾಗಿರುವುದಿಲ್ಲ. ಬುಧನಿಗೆ ವಕ್ರಗತಿ ಇರುವುದರಿಂದ ಶುಕ್ರನು ಹಾಗೆ ನಿಮಗೆ ಇಪ್ಪತ್ತೊಂದರವರೆಗೂ ಆತನು ಪೂರಕವಾಗಿರುವುದಿಲ್ಲ. ಆಗಲೇ ಶನಿ ಅರ್ಧಾಷ್ಟಮ ಶನಿ ನಿಮಗೆ ಇರುತ್ತೆ. ಅದೇ ರೀತಿ ಕೇತುವಿನ ಒಂದು ನಿಮಗೆ ಅಷ್ಟು ಉತ್ತಮವಾದ ಫಲಗಳು ಇರುವುದಿಲ್ಲ. ಹಾಗಾಗಿ ಈ ಐದು ಗ್ರಹಗಳ ಒಂದು ವೈರುಧ್ಯ ನಿಮಗೆ ಈ ತಿಂಗಳಲ್ಲಿ ನೀವು ಎದುರಿಸಬೇಕಾಗತ್ತೆ. ಗುರುಬಲ ಇದೆ, ಆ ಗುರುಬಲ ಇದ್ದರೂ ಕೆಲವೊಮ್ಮೆ ನಿಮಗೆ ಅದು ಇಲ್ಲದಂತೆ, ಅಥವಾ ಗುರುಬಲ ಇದ್ದರೂ ಇತರ ಗ್ರಹಗಳಿಂದ ಆಗುವಂತಹ ಕೆಲವು ನಿಮಗೆ ಪೀಡೆಗಳು, ತೊಂದರೆಗಳು ತಪ್ಪುವುದಿಲ್ಲ. ಹಾಗಾಗಿ ಸ್ವಲ್ಪ ಸಮ್ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಧನುರಾಶಿಯವರು ಈ ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಎಲ್ಲ ವಿಚಾರದಲ್ಲೂ ತನು ಮನ ಧನದ ವಿಚಾರ ಎಚ್ಚರಿಕೆ ಗಮನಿಸಬೇಕು. ಮೊದಲನೇದಾಗಿ ಆರೋಗ್ಯ ವಿಚಾರ ಗಮನಿಸಿದರೆ ಆಗಸ್ಟ್ ತಿಂಗಳಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂತಹ ಸಾಧ್ಯತೆ ಇರುತ್ತೆ. ಅಲ್ಲಿ ಸೂರ್ಯನ ಒಂದು ನಿಮಗೆ ಸ್ಥಾನ ಎಂಟು ಮತ್ತು ಒಂಬತ್ತರ ಸ್ಥಾನಕ್ಕೆ ಬರ್ತಾನೆ. ಹದಿನಾರವರೆಗೆ ಸೂರ್ಯನು ನಿಮ್ಮ ರಾಶಿಗೆ ಅಷ್ಟಮದಲ್ಲೂ, ಹದಿನೇಳರಿಂದ ನಿಮ್ಮ ರಾಶಿಗೆ ನವಮದಲ್ಲೂ ಸೂರ್ಯನು ಇರುವಂಥದ್ದು. ಹಾಗಾಗಿ ಈ ಒಂದು ಸ್ಥಾನವು ನಿಮಗೆ ಆರಂಭದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳನ್ನು ತರುವಂಥದ್ದಾಗ್ಬೋದು. ಜೊತೆಗೆ ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳವರಿಗೆ, ಉದಾಹರಣೆಗೆ ಅಲ್ಲಿ ಬಿ ಪಿನೋ, ಶುಗರೋ, ಹಾರ್ಟ್ ಪ್ರಾಬ್ಲಮೋ, ಅಸ್ತಮನೋ, ಅಲರ್ಜಿನೋ ಜ ಇನ್ನೇನಿದ್ದರೆ ಅಂತಹ ಒಂದು ಸಮಸ್ಯೆಗಳು ಈ ಕಾಲದಲ್ಲಿ ಈ ಆಗಸ್ಟ್ ತಿಂಗಳ ಸ್ವಲ್ಪ ಏರಿಕೆ ಕಂಡು ಬರ್ಬೋದು. ಜೊತೆಗೆ ಇದ್ದಕ್ಕಿದ್ದಂತೆ ದಿಢೀರಾಗಿ ಅಸ್ವಸ್ಥತೆ, ಹವಾಮಾನದಿಂದನೋ ಆಹಾರದಿಂದನೋ ಅಥವಾ ಇನ್ನಿತರ ಯಾವುದೇ ಕಾರಣಗಳಿಂದ, ಒತ್ತಡಗಳಿಂದ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಕಾಳಜಿ ಖಂಡಿತ ಧನುರಾಶಿಯವರಿಗೆ ಈ ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಹೆಚ್ಚಾಗಿ ಬೇಕಾಗುತ್ತೆ. ಅದೇ ರೀತಿ ರವಿ ನಿಮಗೆ ನಾವು ಹದಿನೇಳರಿಂದ ಅಲ್ಲಿ ನವಮದಲ್ಲಿ ಬರುವಂತಹ ರವಿಯು ಸಹ ಹಾಗೆ ಮನಸ್ಸಿಗೆ ಸ್ವಲ್ಪ ಬೇಜಾರು ಉಂಟು ಮಾಡುವ ಘಟನೆ, ಅನೇಕ ಅತೃಪ್ತಿಕರ ವಾತಾವರಣ, ಇವೆಲ್ಲ ಸಾಧ್ಯತೆಗಳು ರವಿಯಿಂದ ಅಂದರೆ ಸೂರ್ಯನಿಂದ ಬರ್ಬೋದು. ಈ ನವಗ್ರಹಗಳ ಮಂಡಲದಲ್ಲಿ ಅಲ್ಲಿ ಒಂಬತ್ತು ಗ್ರಹಗಳಿಂದ ಬೇರೆ ಬೇರೆ ಪರಿಣಾಮಗಳು ಬೇರೆ ಬೇರೆ ಕಾಲದಲ್ಲಿ ಬರ್ತಾಯಿದ್ವು. ಅಂದರೆ ಒಂದೇ ರೀತಿ ಇರೋದಿಲ್ಲ, ಯಾವಾಗಲೂ ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ, ನಾಳಿದ್ದಂಗೆ ನಾಡಿದ್ದಿರೋದಿಲ್ಲ. ಅವುಗಳು ಗ್ರಹಗಳು ಚಲನಶೀಲ ಅಥವಾ ಕಾಲಚಕ್ರ ಅಂತ ಕರೀತಾರೆ. ಅದನ್ನೇ ನಮ್ಮ ಆಡು ಭಾಷೆಯಲ್ಲಿ ಗ್ರಹಚಾರ, ಗ್ರಹಚಾರ ಅಥವಾ ಕಾಲಚಕ್ರ ಅಂತ ಕರೀತಾರೆ. ಹಾಗಾಗಿ ಈ ಕಾಲಚಕ್ರದಲ್ಲಿ ಬರುವಂತಹ ಒಂದು ಬೇರೆ ಬೇರೆ ರೀತಿಯ ಗ್ರಹಗಳ ವೈಪರೀತ್ಯ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಅಲ್ಲಿ ನಿಮಗೆ ಆ ಮ ರವಿಯ ಒಂದು ತೊಂದರೆಯ ಅನುಭವ ಬಳಿಕ ಮಂಗಳನು ಸಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರುವುದಿಲ್ಲ. ನಿಮ್ಮ ರಾಶಿಯಿಂದ ಅಲ್ಲಿ ಕರ್ಮಸ್ಥಾನದಲ್ಲಿ ಹತ್ತನೇ ಮನೆಯಲ್ಲಿರುವಂತಹ ಇಲ್ಲಿ ಮಂಗಳನ ಪರಿಣಾಮವಾಗಿ ನಿಮಗೆ ಅನೇಕ ರೀತಿಯ ಒಂದು ವ್ಯತಿರಿಕ್ತ ಪರಿಣಾಮಗಳು ನಿಮ್ಮ ಮೇಲೆ ಬರ್ಬೋದಾಗಿದೆ. ಹಾಗಾಗಿ ಮಂಗಳನ ಒಂದು ಪರಿಣಾಮದಿಂದ ನಿಮಗೆ ಅಲ್ಲಿ ಅನೇಕ ರೀತಿಯ ಈ ಕಾರ್ಯಕ್ಷೇತ್ರದಲ್ಲಿ ಅಡೆತಡೆಗಳು ಬರ್ಬೋದು, ಉದ್ಯೋಗದಲ್ಲಿ ಅಡೆತಡೆಗಳು ಬರುವಂಥದ್ದು, ಅಥವಾ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಸ್ವಯಂ ಉದ್ಯೋಗ ಮಾಡೋರಿಗೆ ಅವರ ಉದ್ಯೋಗದಲ್ಲಿ ವೃತ್ತಿಯಲ್ಲಿ ಏನಾದರೂ ನಷ್ಟದ ಅನುಭವಗಳಾಗುವಂಥದ್ದು, ಜೊತೆಗೆ ಕೆಲವೊಂದು ದುಷ್ಟ ಮಿತ್ರರ ಅಥವಾ ದುಷ್ಟ ಜನರ ಜೊತೆಗೆ ನೀವು ಕೈ ಜೋಡಿಸುವಂತಹ ಬುದ್ಧಿಗಳು ನಿಮಗೆ ಬರುವಂಥದ್ದು, ಇನ್ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ಅಪರಾಧ ಕೃತ್ಯಗಳಲ್ಲಿ ತೊಡಗುವಂತಹ ನಿಮಗೆ ಬುದ್ಧಿಗಳು ಬರ್ಬೋದು. ಇನ್ಯಾರೋ ಈ ಸರ್ಕಾರಿ ನೌಕರರಲ್ಲಿ ಅಥವಾ ಇನ್ನಿತರ ಯಾವುದೇ ಸರ್ಕಾರಿ ಮೂಲದ ಯೋಜನೆಗಳಲ್ಲಿ ಇರ್ತಾರೆ ಅಂಥವರಿಗೆ ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಬರ್ಬೋದು, ಅಥವಾ ಯಾವುದೇ ರೀತಿಯ ನೀವು ಮಾಡಿದಂಥ ಒಂದು ಭ್ರಷ್ಟಾಚಾರದಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು ಮುಂತಾದೆಲ್ಲ ಸಾಧ್ಯತೆ ಬರುತ್ತೆ. ಹಾಗಾಗಿ ಈ ಮಂಗಳನ ಚಲನೆ ಸಹ ಈ ಈ ರಾಶಿಯವರಿಗೆ, ಧನುರಾಶಿಯವರಿಗೆ ಆಗಸ್ಟಲ್ಲಿ ಪೂರಕವಾಗಿರುವುದಿಲ್ಲ. ಇನ್ನು ಬುಧನ ವಿಚಾರಕ್ಕೆ ಗಮನಿಸಿದಾಗ, ಬುಧನ ವಿಚಾರದಲ್ಲಿ ಗಮನಿಸಿದಾಗ ನಿಮಗೆ ಒಂಬತ್ತರವರೆಗೆ ಅಲ್ಲಿ ಬುಧನ ಅನುಗ್ರಹ ಇರುವುದಿಲ್ಲ. ಯಾಕಂದರೆ ಆತನಿಗೆ ಇದ್ದರೂ ಸಹ ಆತನ ವಕ್ರಗತಿ ಪ್ರಾಪ್ತಿಯಾಗಿರುತ್ತೆ. ವಕ್ರಗತಿಯಲ್ಲಿದ್ದಾಗ ಬುಧನಿಂದ ಉತ್ತಮ ಫಲ ನೀವು ಒಂಬತ್ತನೇ ತಾರೀಕು ನಿರೀಕ್ಷೆ ಮಾಡುವಂತಿಲ್ಲ. ಹತ್ತನೇ ತಾರೀಕಿಗೆ ಹತ್ತನೇ ತಾರೀಕು ಬಳಿಕ ಅಲ್ಲಿ ಬುಧನ ವಕ್ರಗತಿ ನಿವಾರಣೆ ಆಗುತ್ತೆ. ಆ ಬಳಿಕ ಬುಧನು ನಿಮಗೆ ಉತ್ತಮ ಫಲವನ್ನು ಕೊಡ್ತಾನೆ. ಆ ಹತ್ತನೇ ತಾರೀಕಿನಿಂದ ಬುಧನಿಂದ ನಿಮಗೆ ಲಾಭ, ಯಶ, ಕೀರ್ತಿ, ಜಯ ಎಲ್ಲ ಸಿಗ್ಬೋದು. ವ್ಯಾಪಾರ ಉದ್ಯಮದಲ್ಲೆಲ್ಲ ಪ್ರಗತಿ ಸಿಗ್ಬೋದು. ಹಾಗಾಗಿ ಈ ಹತ್ತನೇ ತಾರೀಕಿನವರೆಗೂ ನೀವು ಸ್ವಲ್ಪ ಮುನ್ನೆಚ್ಚರಿಕೆ, ನೀವು ಹಣಕಾಸು, ವ್ಯಾಪಾರ, ಉದ್ಯಮದಲ್ಲಿ ಜೊತೆಗೆ ಯಾವುದೇ ರೀತಿಯ ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನು, ಸಾಲ ಕೊಡೋದು ಪಡೆಯೋದು ಇತ್ಯಾದಿಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇದೇ ಕಾಲದಲ್ಲಿ ನಿಮಗೆ ಶುಕ್ರನು ಸಹ ವೈರುಧ್ಯವಾಗಿರ್ತಾನೆ. ಹಾಗಾಗಿ ಈ ಹಣಕಾಸಿನ ವಿಚಾರಕ್ಕೆ ನೀವು ಡಬಲ್ ಎಚ್ಚರಿಕೆ, ಅಂದರೆ ತುಂಬ ಒಂದು ಎಚ್ಚರಿಕೆ ಎಲ್ಲವನ್ನು ಕ್ರಾಸ್ ಚೆಕ್ ಮಾಡಿ ನೀವು ಮುಂದುವರಿಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರದಿಂದ ಹಣಕಾಸಿಗೆ ಸಂಬಂಧಪಟ್ಟು ನಿರ್ಧಾರವನ್ನು ತೆಗೆದುಕೊಳ್ಳೋದು ಈ ಆರಂಭದಲ್ಲಿ ಅಷ್ಟು ಒಳ್ಳೆಯದಿಲ್ಲ. ಅದೇ ರೀತಿ ಶುಕ್ರನು ನಿಮಗೆ ಅಲ್ಲಿ ಆರಂಭದಲ್ಲಿ ಸಪ್ತಮದಲ್ಲಿ ಬರುವಂಥ ಶುಕ್ರನು, ನಿಮ್ಮ ರಾಶಿಯಿಂದ ಏಳನೇ ಸ್ಥಾನದಲ್ಲಿರುವಂತಹ ಶುಕ್ರನು ಅಲ್ಲಿ ನಿಮಗೆ ಈ ಇಪ್ಪತ್ತ ಒಂದರವರೆಗೂ, ಅಂದರೆ ಇಪ್ಪತ್ತನೇ ಒಂದಕ್ಕೆ ಅಲ್ಲಿ ರವಿ ಶುಕ್ರನ ಪರಿವರ್ತನೆ ಆಗೋದು. ಹಾಗಾಗಿ ಇಪ್ಪತ್ತನೇ ತಾರೀಕುವರೆಗೂ ನಿಮಗೆ ಶುಕ್ರನ ವೈರುಧ್ಯ ಇರೋ ಕಾರಣ ಹಣಕಾಸಿನ ಖರ್ಚು, ಸಾಲ ಬಾಧೆ ಹೆಚ್ಚಳ, ದಾಂಪತ್ಯದಲ್ಲಿ ಕಲಹ ಬರುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅಥವಾ ಯಾವುದೇ ವಿರುದ್ಧ ಲಿಂಗದವರು ನಿಮಗೆ ತೊಂದರೆ ಆಗುವಂಥದ್ದು, ವಿರುದ್ಧ ಲಿಂಗದವರ ವಿಚಾರದಲ್ಲಿ ನಿಮಗೆ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಈ ರೀತಿ ಅನೇಕ ರೀತಿಯ ಒಂದು ಹಣಕಾಸಿನ ಮೇಲೂ ವೈಯಕ್ತಿಕ ಜೀವನದ ಮೇಲೂ ದಾಂಪತ್ಯದ ಮೇಲೂ ಅಡ್ಡ ಪರಿಣಾಮ ಈ ಬಾರಿ ಶುಕ್ರನಿಂದ ಬರ್ಬೋದಾಗಿದೆ. ಯಾಕಂದರೆ ಶುಕ್ರನು ಯಾವಾಗಲೂ ಎಲ್ಲ ಕಾಲದಲ್ಲೂ ಉತ್ತಮ ಫಲ ಕೊಡ್ತಾರೆ ಅನ್ನೋದೇನೂ ಇಲ್ಲ. ಕೆಲವೊಂದು ಆತನ ಗೋಚಾರದಲ್ಲಿ ಇಂಥ ಫಲಗಳು ವ್ಯತ್ಯಾಸ ಆಗ್ತಾ ಇರ್ತವೆ. ಯಾರಿಂದ ಯಾರಿಗೆ ತಮ್ಮ ತಮ್ಮ ರಾಶಿಯಿಂದ ಆರು, ಏಳು, ಹತ್ತರ ಸ್ಥಾನದಲ್ಲಿ ಶುಕ್ರನ ಇರ್ತಾನೋ ಅವರಿಗೆ ವಿರುದ್ಧ ಫಲವನ್ನು ಅನುಭವಿಸುವಂತಹ ಸಾಧ್ಯತೆ ಬರುತ್ತೆ. ಹಾಗಾಗಿ ನಿಮಗೆ ಈಗ ಅಲ್ಲಿ ಇಪ್ಪತ್ತನೇ ತಾರೀಕುವರೆಗೂ ಶುಕ್ರನು ಸಹ ವಿರುದ್ಧವಾಗಿರ್ತಾನೆ, ಹತ್ತನೇ ತಾರೀಕುವರೆಗೂ ಅಲ್ಲಿ ಬುಧನು ವಿರುದ್ಧವಾಗಿರುವಂಥ ಘಟನೆಗಳಿರ್ತವೆ. ಹಾಗಾಗಿ ಇಲ್ಲಿ ನೀವು ರವಿ, ಮಂಗಳ, ಬುಧ ಮತ್ತು ಶುಕ್ರರ ಒಂದು ವೈರುಧ್ಯವನ್ನು ಆರಂಭದಲ್ಲಿ ಎದುರಿಸಬೇಕಾದಂಥ ಪ್ರಮೇಯಗಳು ಬರ್ತವೆ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಕೇತು ಸಹ ವಿರುದ್ಧವಾಗಿರುವಂಥದ್ದು. ಕೇತು ನಿಮಗೆ ಪೂರಕವಾಗಿರುವುದಿಲ್ಲ. ಕೇತು ನಿಮಗೆ ನಿಮ್ಮ ರಾಶಿಯಿಂದ ನವಮದಲ್ಲಿರುವ ಕಾರಣ ಅಲ್ಲಿ ಅನೇಕ ರೀತಿಯ ವೈರತ್ವಗಳು, ಬಂಧುಗಳಲ್ಲಿ ಕಲಹ ಬರುವಂಥದ್ದು, ಏನಾದರೂ ಹಾನಿಗಳು ಆಗುವಂಥದ್ದು, ನಷ್ಟ ಕಷ್ಟಗಳು ಆಗುವಂಥದ್ದು. ಜೊತೆಗೆ ನಿಮಗೆ ಹೊಟ್ಟೆ ಅಥವಾ ಜೀರ್ಣಾಂಗಕ್ಕೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳು ಈಗ ತಲೆದೋರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಇಲ್ಲಿ ಹಾಗೆ ಜೊತೆಗೆ ಈಗ ಶನಿ ಮಹಾರಾಜರಿಗೆ ವಕ್ರಗತಿ ಪ್ರಾಪ್ತವಾಗಿದೆ. ಅವರು ನಿಮ್ಮ ರಾಶಿಗೆ ಅರ್ಧಾಷ್ಟಮದಲ್ಲಿದ್ದಾರೆ. ಹಾಗಾಗಿ ಶನಿಯ ಒಂದು ಪ್ರಭಾವ ಅಷ್ಟೇನು ಕೆಡುಕುಂಟು ಮಾಡೋದಿಲ್ಲ. ಅಂದರೆ ಶನಿಯಿಂದ ನಿಮಗೆ ಅಷ್ಟೇನು ಲಾಭ ಆಗುತ್ತೆ ಅಂತೇನಿಲ್ಲ, ಆದರೆ ತುಂಬ ನಷ್ಟ ಅಥವಾ ಕೆಡುಕುಗಳು ಶನಿ ಮಹಾರಾಜರಿಗೆ ವಕ್ರಗತಿ ಇರುವ ಕಾರಣ ಶನಿ ಮಹಾರಾಜರಿಂದ ಹೆಚ್ಚೇನು ಅಡೆತಡೆಗಳಿಲ್ಲ. ಆದರೆ ಉಳಿದ ಐದು ಗ್ರಹಗಳು ಆಗಲೇ ಹೇಳಿದಂತೆ ರವಿ, ಮಂಗಳ, ಬುಧ, ಶುಕ್ರ ಹಾಗೂ ಕೇತುಗಳು ನಿಮಗೆ ತೊಂದರೆಯನ್ನು ಉಂಟು ಮಾಡುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲೂ ರವಿ, ಮಂಗಳ, ಕೇತುಗಳು ನಿರಂತರವಾಗಿ ತಿಂಗಳ ಪೂರ್ತಿ ನಿಮಗೆ ವಿರುದ್ಧವಾಗಿ ಇರ್ತಾರೆ. ಬುಧನು ನಿಮಗೆ ಹತ್ತನೇ ತಾರೀಕು ಬಳಿಕ ನಿಮ್ಮ ಪರವಾಗಿ ಬರ್ತಾನೆ. ಅದೇ ರೀತಿ ಶುಕ್ರನು ನಿಮ್ಮ ಇಪ್ಪತ್ತೊಂದನೇ ತಾರೀಕಿನ ಚಲನೆ ಬಳಿಕ ಶುಕ್ರನು ನಿಮ್ಮ ಪರವಾಗಿ ಬರ್ತಾನೆ. ಹಾಗಾಗಿ ಈ ಒಂದು ಆಗಸ್ಟ್ ತಿಂಗಳಲ್ಲಿ ನೀವು ಆರಂಭದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕು. ಆರೋಗ್ಯದ ಕಡೆ ಗಮನ ಬೇಕು, ಹಣಕಾಸಿನ ವ್ಯವಹಾರದ ಕಡೆ ಗಮನ ಬೇಕು, ಆತುರ ನಿರ್ಧಾರವನ್ನು ಎಲ್ಲ ತೆಗೆದುಕೊಳ್ಬಾರ್ದು. ಇನ್ನು ಗುರುಬಲ ನಿಮಗೆ ಗೊತ್ತಿರುವಂತೆ ಗುರುವಿನ ಅನುಗ್ರಹ ನಿಮಗೆ ಇರುತ್ತೆ. ಅಲ್ಲಿ ಗುರುವು ನಿಮಗೆ ವಿಶೇಷವಾಗಿ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಸಾಂಸಾರಿಕವಾದ ಬಾಂಧವ್ಯ, ಹಣಕಾಸಿನ ಹರಿವು ಚೆನ್ನಾಗಾಗಲಿಕ್ಕೆ, ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಆಗಲಿಕ್ಕೆ, ಜೊತೆಗೆ ಇನ್ನಿತರ ಯಾವುದೇ ರೀತಿಯ ಈ ಇತರ ಗ್ರಹಗಳಿಂದ ಬಂದಂತಹ ಪೀಡೆಯಿಂದ ಆದಂತಹ ದೋಷಗಳನ್ನು ಆತನು ಪರಿಹಾರ ಮಾಡಲಿಕ್ಕೆ ಅಥವಾ ಅದರಿಂದ ನಿಮಗೆ ರಿಲೀಫನ್ನು ಕೊಡುವಂಥ ಒಂದು ಸ ಕಾಯಕ ಗುರುವಿಂದ ಆಗುತ್ತೆ. ಹಾಗಾಗಿ ನಿಮಗೆ ಗುರುಬಲ ಒಂದು ಆಸರೆ. ಈಗ ಗುರುಬಲವನ್ನು ಬಿಟ್ಟರೆ ಇತರ ಗ್ರಹಗಳಿಂದ ಸ್ವಲ್ಪ ಈಗ ಅಷ್ಟೊಂದು ಪರಿಣಾಮಗಳು ಚೆನ್ನಾಗಿ. ಅದರ ಬಿಟ್ಟರೆ ಸ್ವಲ್ಪ ರಾಹುವಿನ ಬೆಂಬಲ ಸಹ ನಿಮಗೆ ಈ ತಿಂಗಳ ಪೂರ್ತಿ ಇಲ್ಲದೆ ಗುರು ಮತ್ತು ರಾಹುಗಳು ತಿಂಗಳ ಪೂರ್ತಿ ನಿಮಗೆ ನಿರಂತರವಾಗಿ ಪೂರಕವಾಗಿ ಇರ್ತಾರೆ. ಹಾಗಾಗಿ ಇವೆಲ್ಲ ನೀವು ಗಮನದಲ್ಲಿಟ್ಕೊಂಡು ಅಲ್ಲಿ ಐದು ಅಥವಾ ಆರು ಗ್ರಹಗಳ ವೈರುಧ್ಯವನ್ನು ಕೆಲವೊಂದು ಹಂತದಲ್ಲಿ ಎದುರಿಸುವಂಥ ಪ್ರಮೇಯ ಇರುತ್ತೆ. ಹಾಗೆ ಆಗಸ್ಟ್ ತಿಂಗಳಲ್ಲಿ ನೀವು ನಿಮ್ಮ ವೈಯಕ್ತಿಕ ವಿಚಾರ, ಆರೋಗ್ಯದ ವಿಚಾರ, ಹಣಕಾಸಿನ ವಿಚಾರ, ಬಾಂಧವ್ಯದ ವಿಚಾರ ಸ್ವಲ್ಪ ಎಚ್ಚರಿಕೆ ಬೇಕು. ಆತುರ ನಿರ್ಧಾರ ಬೇಡ, ಅಥವಾ ನಂಬಿಕೆಗೆ ಅರ್ಹರಲ್ಲದರ ನಂಬಿಕೆ ಮಾಡಿಕೊಂಡು ಇನ್ನು ನೀವು ಕಳೆದುಕೊಳ್ಬೋದು, ಅಥವಾ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ, ಗೌರವಕ್ಕೆ ಧಕ್ಕೆ ಬರ್ಬೋದಾಗಿದೆ. ಅಂತಹ ವಿಚಾರಗಳನ್ನು ಸ್ವಲ್ಪ ದೂರ ಇರಬೇಕು. ಇವೆಲ್ಲವೂ ಈ ಎಂಟು ಗ್ರಹಗಳ ಒಂದು ವಿಚಾರದಲ್ಲಿ ನಿಮಗೆ ಯಾವ ರೀತಿ ಫಲ ಇದೆ ಅಂತ ಸಂಕ್ಷಿಪ್ತವಾಗಿ ಆಗಸ್ಟಲ್ಲಿ ಹೇಳಿದ್ದೇನೆ. ಇನ್ನು ಇಲ್ಲಿ ಒಂಬತ್ತನೇದಾಗಿ ಅಂದರೆ ಕ್ಷಿಪ್ರವಾಗಿ ತನ್ನ ರಾಶಿಯನ್ನು ಬದಲಿಸುವಂಥ ಚಂದ್ರ. ಚಂದ್ರನು ಎರಡೆರಡು ದಿನಕ್ಕೋ ಅಥವಾ ಎರಡು ಕಾಲು ದಿನಗಳಿಗೊಮ್ಮೆ ತನ್ನ ರಾಶಿ ಪರಿವರ್ತನೆ ಮಾಡುವಂಥದ್ದಿರುತ್ತೆ. ಹಾಗಾಗಿ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಯಾವ್ಯಾವ ದಿನಗಳಲ್ಲಿ ಆಗಸ್ಟಲ್ಲಿ ಉತ್ತಮ ಫಲ ಇದೆ, ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲದ ಕೊರತೆ ಇದೆ, ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದನ್ನು ಈಗ ಆ ಡೇಟ್ಗಳಿಗೆ, ಆ ತಾರೀಖುಗಳಿಗೆ ಅನುಸರಿಸಿ ಗಮನಿಸೋಣ. ಆಗಸ್ಟ್ ಒಂದು ಎರಡು ನಿಮ್ಮ ಪಾಲಿಗೆ ಚಂದ್ರನ ಲಾಭ ಸ್ಥಾನದಲ್ಲಿರುವಂಥ ಉತ್ತಮ ಅವಕಾಶ ಇರುತ್ತೆ. ಅಪರೂಪಕ್ಕೆ ಬರುವಂಥ ಲಾಭ ಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಟ್ಟಿದ್ದಾನೆ. ಹಾಗೆ ಆಗಸ್ಟ್ ಒಂದು ಎರಡು ನಿಮ್ಮ ಪಾಲಿಗೆ ಉತ್ತಮ ದಿನ ಆಗಿರುತ್ತೆ. ಯಾವುದೇ ಪ್ರಮುಖವಾದ ನಿರ್ಧಾರ, ಒಪ್ಪಂದ, ಸಹಿಗಳನ್ನು ಮಾಡ್ಬೋದು. ಜೊತೆಗೆ ಬಂಧು ಮಿತ್ರರಲ್ಲಿ ಬಾಂಧವ್ಯ ಚೆನ್ನಾಗಿರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟು ಅನೇಕ ರೀತಿಯ ನಾನಾ ಲಾಭಗಳು ಬರ್ಬೋದು. ಹಿಂದೆ ಪೆಂಡಿಂಗ್ ಆಗಿದ್ದ ನಿಮಗೆ ಪೇಮೆಂಟ್ಗಳು ಅಥವಾ ನಿಮ್ಮ ಯಾವುದೇ ಪಾವತಿ ಇತ್ಯಾದಿಗಳೆಲ್ಲ ನಿಮಗೆ ಈಗ ಬೇಗನೆ ಕೈ ಬ ಸೇರ್ಬೋದು. ಇನ್ನು ಇದೇ ರೀತಿ ನಿಮಗೆ ಯಾವುದಾದ್ರು ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಮನೆಯಲ್ಲಿ ಶುಭ ಕಾರ್ಯದ ಸಿದ್ಧತೆ, ಮದುವೆ ಮುಂಜಿ ಇತ್ಯಾದಿಗಳು ಕೆಲವರಿಗೆ ಫಿಕ್ಸ್ ಆಗ್ಬೋದು. ಉದ್ಯೋಗದಲ್ಲಿ ಕೆಲವರಿಗೆ ಪ್ರಮೋಷನ್ ಬರ್ಬೋದು. ವಿದ್ಯಾರ್ಥಿಗಳಿಗೆ ಅವರು ಇಷ್ಟಪಟ್ಟಂಥ ಸಂಸ್ಥೆಗಳಲ್ಲಿ ಸೀಟು ಸಿಗುವಂಥದ್ದು, ಇವೆಲ್ಲ ಶುಭ ಘಟನೆಗಳು ಆಗ್ಬೋದು ಆಗಸ್ಟ್ ಒಂದೆರಡರಲ್ಲಿ.
ಮೂರು ನಾಲ್ಕು ಅಲ್ಲಿ ಚಂದ್ರನ ಬೆಂಬಲ ನಿಮಗೆ ಅಷ್ಟೇ ಇರುವುದಿಲ್ಲ. ಮೂರು ನಾಲ್ಕರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ವೈರತ್ವ ಬರುವಂಥದ್ದು, ಕಷ್ಟ ನಷ್ಟಗಳಾಗುವಂಥದ್ದು, ಜೊತೆಗೆ ನಿಮ್ಮದೇ ತಪ್ಪಿನಿಂದ ನೀವೇನಾದರೂ ನಷ್ಟಕ್ಕೆ ತೊಂದರೆಗೆ ಸಿಲುಕಿಕೊಳ್ಳುವಂಥದ್ದೆಲ್ಲ ಸಾಧ್ಯತೆ ಮೂರು ನಾಲ್ಕರಲ್ಲಿರುತ್ತೆ. ಆ ಬಳಿಕ ಐದು ಆರು ಏಳು ನಿರಂತರವಾಗಿ ನಿಮಗೆ ಚಂದ್ರನು ಜನ್ಮದಲ್ಲಿ ಬರುವ ಕಾರಣ ಅನೇಕ ರೀತಿಯ ಲಾಭ, ಜಯ, ಸುಖ, ಆರೋಗ್ಯ ಇದೆ. ಮನಸ್ಸಿಗೆ ಒಪ್ಪುವಂತಹ ಘಟನೆಗಳಾಗ್ತವೆ. ಮಿತ್ರರಿಂದ, ಬಂಧುಗಳಿಂದ ಸಹಾಯ, ಹಿರಿಯರ ಆಶೀರ್ವಾದದಿಂದ ನಿಮಗೆ ಮನಸ್ಸಿಗೆ ಖುಷಿಯಾಗುವಂಥದ್ದು. ಜೊತೆಗೆ ಅಪರೂಪದ ಯಾವುದೇ ರೀತಿಯ ನಿಮ್ಮ ಘಟನೆಗಳು ನಡೆದು ನಿಮ್ಮ ಕನಸು ನನಸಾಗಲಿಕ್ಕೆ ಅದು ಸಹಾಯ ಆಗುವಂಥದ್ದು, ಅಥವಾ ನಿಮಗೆ ಯಾವುದೋ ಒಂದು ಪ್ರಮುಖ ವ್ಯಕ್ತಿಗಳ ಭೇಟಿಗೆ ಅವರ ಒಂದು ಸಹಾಯ ನಿಮಗೆ ಲಭಿಸುವಂಥದ್ದು ಮುಂತಾದ ಹಲವಾರು ಉತ್ಪನ್ನಗಳು ನಿಮಗೆ ಗೊತ್ತಾಗುತ್ತವೆ. ಅದೇ ರೀತಿ ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸವು ಐದು ಆರು ಏಳರಲ್ಲಿ ನಿಮ್ಮ ಪರವಾಗಿ ಆಗುತ್ತೆ. ಇನ್ನು ಬಳಿಕ ಎಂಟು ಒಂಬತ್ತು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ ಎಚ್ಚರಿಕೆ ಬೇಕು. ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ದಿನ. ತೃತೀಯ ತೃತೀಯದಲ್ಲಿ ಬರುವಂತಹ ಚಂದ್ರನು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಬಂಧು ಬಾಂಧವರಲ್ಲಿ ಬಾಂಧವ್ಯ ಸಹ ವೃದ್ಧಿಯಾಗಲಿದೆ. ಆ ಬಳಿಕ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ನಾಲ್ಕು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಹತ್ತು ಹನ್ನೊಂದರ ಬಳಿಕ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು, ಹತ್ತು ಹನ್ನೊಂದು ಉತ್ತಮ ಇದೆ. ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ನಿರಂತರವಾಗಿ ನಾಲ್ಕು ದಿನಗಳು. ಈ ಹನ್ನೆರಡರಿಂದ ಹದಿನೈದರವರೆಗೆ ನಾಲ್ಕು ದಿನಗಳು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಇಲ್ಲಿ ನಾನಾ ರೀತಿಯ ಏರುಪೇರುಗಳು ಬರುವಂಥದ್ದು, ಕಷ್ಟ ನಷ್ಟಗಳು ಆಗುವಂಥದ್ದು, ಹಣಕಾಸಿನ ತೊಂದರೆಗೆ ಸಿಲುಕೊಳ್ಳುವಂಥದ್ದು, ಯಾರದೋ ಮಾತು ನಿಮಗೆ ಹಣ ನಿಮಗೆ ಹಣವನ್ನು ಕಳೆದುಕೊಳ್ಳುವಂಥದ್ದು, ಜೊತೆಗೆ ನಿಮಗಿಂತ ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯರಿಂದ ನಿಮಗೆ ಅವಮಾನ ಅಥವಾ ಕಿರಿಯ ವ್ಯಕ್ತಿಗಳ ಮೂಲಕ ನಿಮ್ಮ ಮೇಲೆ ಬರುವಂಥ ದೂರುಗಳನ್ನು ದಾಖಲು ಮಾಡುವಂಥದ್ದು. ಜೊತೆಗೆ ಮನೆಯಲ್ಲಿ ಸಹ ಹಾಗೆ ನಿಮ್ಮ ಮಕ್ಕಳು, ನಿಮ್ಮ ಸ ಅಥವಾ ತಮ್ಮ ತಂಗಿ ಅಥವಾ ನಿಮಗಿಂತ ಕಿರಿಯರು ಯಾರಿದ್ದಾರೆ ಜೂನಿಯರ್ಗಳು, ಅವರ ಜೊತೆಗೆ ಸ್ವಲ್ಪ ವಾಗ್ವಾದ, ಕೆಲಸದ ಜಾಗದಲ್ಲೂ ಸಹ ಹಾಗೆ ಜೂನಿಯರ್ಗಳ ಜೊತೆಗೆ ವಿವಾದಗಳು ಏರ್ಪಡುವಂಥದ್ದು. ಈ ರೀತಿ ಅನೇಕ ರೀತಿಯ ಅಹಿತಕರ ಘಟನೆಗಳು ಜರಗಬಹುದು. ಹನ್ನೆರಡರಿಂದ ಹದಿನೈದರವರೆಗೆ ನೀವು ಮಾತು, ನಡವಳಿಕೆ, ಹಣಕಾಸು, ಬಾಂಧವ್ಯದ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಬಳಿಕ ಹದಿನಾರು ಹದಿನೇಳು ಹದಿನೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ಇಲ್ಲಿ ಷಷ್ಠದಲ್ಲಿ ಚಂದ್ರನ ಒಂದು ಬೆಂಬಲ ಇರುವ ಕಾರಣ ಹದಿನಾರು ಹದಿನೇಳು ಹದಿನೆಂಟರಲ್ಲಿ ಮೂರು ದಿನಗಳು ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಆರೋಗ್ಯ ಸುಧಾರಣೆ ಎಲ್ಲ ಇರುತ್ತೆ. ಹಣಕಾಸಿನ ನೆರವು ಚೆನ್ನಾಗಿರುತ್ತೆ. ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭ ಬರುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ ಬರುತ್ತೆ. ಬಳಿಕ ಹತ್ತೊಂಬತ್ತು ಇಪ್ಪತ್ತು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಿಮಗೆ ಸಪ್ತಮದ ಚಂದ್ರನು ಲಾಭ, ಸುಖ, ಜಯವನ್ನು, ಆರೋಗ್ಯವನ್ನು ಕೊಡ್ತಾನೆ. ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಆಗುವಂಥದ್ದು. ಇನ್ನು ನಿಮ್ಮ ಒಂದು ವೃತ್ತಿ, ಉದ್ಯಮ ಅಥವಾ ವ್ಯಾಪಾರದಲ್ಲಿ ಏನಾದರೂ ಬದಲಾವಣೆಗಳು ತರಲಿಕ್ಕೆ ಅವಕಾಶ, ಹೊಸದರ ಆರಂಭಕ್ಕೆ ಅವಕಾಶ, ಸರ್ಕಾರ ಮೂಲ ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಸಹ ಸಲೀಸಾಗಿ ಈ ದಿನಗಳಲ್ಲಿ ಆಗುವ. ಹಾಗಾಗಿ ಹದಿನಾರರಿಂದ ಇಪ್ಪತ್ತರವರೆಗೆ ಅತ್ಯಂತ ಉತ್ತಮ ಫಲಗಳನ್ನು ನೀವು ಪಡೆಯಬಹುದು. ಬಳಿಕ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ನಿರಂತರ ನಾಲ್ಕು ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತವೆ, ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು, ಆಹಾರ ದೋಷ, ನೀರಿನ ದೋಷದಿಂದ ಏನಾದರೂ ಇನ್ಫೆಕ್ಷನ್ಗಳು, ನಂಜುಗಳು ಆಗುವಂಥದ್ದು. ಜೊತೆಗೆ ಹಿಂದೆ ಇದ್ದಂಥ ನಿಮಗೆ ಅನಾರೋಗ್ಯ ಸಮಸ್ಯೆಗೆ ಮತ್ತೆ ಮರುಕಳಿಸುವಂಥದ್ದು, ಆಸ್ಪತ್ರೆ ಖರ್ಚು ಅಥವಾ ಇನ್ನಿತರ ಖರ್ಚುಗಳಲ್ಲಿ ಸ್ವಲ್ಪ ಜಾಸ್ತಿ ಬರ್ಬೋದು. ಜೊತೆಗೆ ಮನೆಯಲ್ಲಿ ಸಹ ಕಲಹ ಮತ್ತು ಭಿನ್ನಾಭಿಪ್ರಾಯದ ವಾತಾವರಣ ಮನೆ ಮಂದಿ ಜೊತೆಗೆ ಬರ್ಬೋದಾಗಿದೆ. ಹಾಗಾಗಿ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕರವರೆಗೆ ನಿಮ್ಮ ಮಾತು, ನಡವಳಿಕೆ, ಆರೋಗ್ಯ, ಹಣಕಾಸು ಬಗ್ಗೆ ಎಚ್ಚರಿಕೆ ಬೇಕು.
ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ನಿರಂತರವಾಗಿ ಮೂರು ದಿನಗಳು ಮತ್ತೊಮ್ಮೆ ಕರ್ಮಸ್ಥಾನದಲ್ಲಿ ಅಲ್ಲಿ ಚಂದ್ರನ ಆಗಮನ. ಅಲ್ಲಿ ಮೂರು ದಿನಗಳಲ್ಲಿ ಸಹ ನಿಮಗೆ ಇಷ್ಟ ಸಿದ್ಧಿ, ಲಾಭ ಸಿದ್ಧಿ ಇದೆ. ಹಣಕಾಸಿನ ಅರಿವು ಚೆನ್ನಾಗಾಗುತ್ತೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಫಲತೆ ಇದೆ. ಅಂದರೆ ಎಲ್ಲ ಸಕ್ಸಸ್ ರೇಟ್ ಅಂತ ಹೇಳ್ತೀವಲ್ಲ, ಅವೆಲ್ಲ ಸಕ್ಸಸ್ ರೇಟ್ ಇದೆ. ಉದ್ಯೋಗ ಹುಡುಕರಿಗೆ ಉದ್ಯೋಗ ಸಿಗ್ಬೋದು, ಅಥವಾ ಮದುವೆ ಪ್ರಯತ್ನ ಇರೋರಿಗೆ ಮದುವೆ ಫಿಕ್ಸ್ ಆಗುವಂಥದ್ದು, ಅದು ಇನ್ಯಾವುದೇ ನೀವು ಇನ್ನಿತರ ಯಾವುದೇ ಸಾಧನೆ ಮಾಡಬೇಕಂದ್ರೆ ಆ ಸಾಧನೆಗಳು ಯಶಸ್ವಿ ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಿತಾಂಶಗಳು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರಲ್ಲಿ ಬರಲಿವೆ. ಬೆಳಗ್ಗೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಸಹ ನಿಮಗೆ ಉತ್ತಮ ಅವಕಾಶ. ಲ ಮತ್ತೊಮ್ಮೆ ಲಾಭ ಸ್ಥಾನದಲ್ಲಿ ನಿಮಗೆ ಆದಿ ಭಾಗದಲ್ಲಿ ಚಂದ್ರ ಬಂದಿದ್ದ ಒಂದು ಎರಡರಂದು, ಈಗ ಮತ್ತೊಮ್ಮೆ ನಿಮಗೆ ಕೊನೆಯ ಭಾಗದಲ್ಲಿ ಚಂದ್ರನಲ್ಲಿ ಬರ್ತಾ ಇದ್ದಾನೆ. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರ ಮತ್ತೊಮ್ಮೆ ಲಾಭ ಸ್ಥಾನದ ಚಂದ್ರನು ಲಾಭವನ್ನು, ಸುಖವನ್ನು, ಜಯವನ್ನು, ಯಶವನ್ನು ಕೊಡಲಿದ್ದಾನೆ. ಇನ್ನು ಮೂವತ್ತು, ಮೂವತ್ತೊಂದು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ. ಅಲ್ಲಿ ಚಂದ್ರ ನಿಮಗೆ ವ್ಯಯದಲ್ಲಿ ಬರುವ ಕಾರಣ ಮೂವತ್ತು, ಮೂವತ್ತೊಂದರಂದು ಖರ್ಚು ವೆಚ್ಚಗಳು ಜಾಸ್ತಿ, ಹಣಕಾಸಿನ ಅರಿವು ನಿಧಾನ ಆಗುವಂಥದ್ದು, ಬರಬೇಕಾದ ಪಾವತಿ ಪೇಮೆಂಟ್ಗಳೆಲ್ಲ ಸ್ವಲ್ಪ ನಿಧಾನಗತಿ ಆಗುವಂಥದ್ದು, ಜೊತೆಗೆ ಯಾವುದೇ ರೀತಿಯ ದುಃಖ ಅಥವಾ ಅಹಿತಕರವಾದ ಒಂದು ವಾರ್ತೆಗಳನ್ನು ಕೇಳುವಂತಹ ಸಾಧ್ಯತೆಗಳು ಬರ್ಬೋದು ಮೂವತ್ತು, ಮೂವತ್ತೊಂದರಂದು. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಚಂದ್ರನ ಒಂದು ಚಲನೆಯಲ್ಲಿ ನಿಮ್ಗೆ ಯಾವ ರೀತಿ ಫಲಿತಾಂಶ ಇದೆ ಅನ್ನೋದರ ಒಂದು ಸಂಕ್ಷಿಪ್ತ ವಿವರವನ್ನು ತಿಳಿದುಕೊಳ್ಳುವಂಥ. ಆಗಲೇ ಇತರ ಎಂಟು ಗ್ರಹಗಳ ಒಂದು ಪ್ರಭಾವ ನಿಮ್ಮ ಮೇಲೆ ಹೇಗೆ ಇರುತ್ತೆ ಅನ್ನೋದನ್ನು ಗಮನಿಸಿದ್ದೀರಾ. ನಿಮಗೆ ಈ ತಿಂಗಳಲ್ಲಿ ಮುಖ್ಯವಾಗಿ ನಿಮ್ಮ ಕೈ ಹಿಡುವಂಥ ಗ್ರಹ ಅಂದರೆ ಗುರು ಮತ್ತು ರಾಹುಗಳು ತಿಂಗಳು ಪೂರ್ತಿ ಕೈ ಹಿಡಿತಾರೆ. ಆ ಬಳಿಕ ನಿಮ್ಮ ಕೈ ಹಿಡುವಂಥ ಎರಡನೇ ಗ್ರಹವಾಗಿ ಬುಧ ಬರ್ತಾನೆ. ಬುಧ ನಿಮಗೆ ಹತ್ತನೇ ತಾರೀಕಿಂದ ತಿಂಗಳ ಕೊನೆವರೆಗೂ ಬುಧನ ಆಶೀರ್ವಾದ ಇರುತ್ತೆ. ಆ ಬಳಿಕ ನಿಮಗೆ ಶುಕ್ರನು ಬರ್ತಾನೆ. ಶುಕ್ರ ನಿಮಗೆ ಇಪ್ಪತ್ತೊಂದರಿಂದ ತಿಂಗಳ ಕೊನೆವರೆಗೂ ಶುಕ್ರನ ಅನುಗ್ರಹ ಇರುತ್ತೆ. ಹಾಗಾಗಿ ಈ ನಾಲ್ಕು ಪ್ರಮುಖ ಗ್ರಹಗಳು ನಿಮ್ಮನ್ನು ಈ ತಿಂಗಳಲ್ಲಿ ರಕ್ಷಣೆ ಮಾಡಬೇಕು. ಉಳಿದ ಗ್ರಹಗಳು ನಿಮ್ಮ ಸ್ವಲ್ಪ ವೈರುಧ್ಯವನ್ನು ಎದುರಿಸಬೇಕಾಗತ್ತೆ. ಇನ್ನು ಚಂದ್ರನ ಚಲನೆ ಆಗಲೇ ಹೇಳಿದ್ದೇನೆ, ಚಂದ್ರನು ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡ್ತಾ ಇರ್ತಾನೆ. ಈ ಬಳಸುವಂಥ ಬಣ್ಣಗಳು ಈ ಗ್ರಹಗಳ ಒಂದು ಆಶೀರ್ವಾದಕ್ಕೆ ಅನುಗುಣವಾಗಿ ಬಳಸುವಂಥ ಬಣ್ಣ ಅಂದರೆ ತಿಂಗಳ ಪೂರ್ತಿ ನೀವು ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ನಂಬರ್ ತ್ರೀಯನ್ನು ತಿಂಗಳ ಪೂರ್ತಿ ಬಳಸುವಂಥದ್ದು. ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕು ನಂಬರ್ ಫೋರನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಗುರು ಮತ್ತು ರಾಹುಗಳ ಸಂಕೇತ. ಇನ್ನು ನಿಮಗೆ ಬುಧನ ಸಂಕೇತವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು ಗ್ರೀನ್ ಆ್ಯಂಡ್ ನಂಬರ್ ಫೈವನ್ನು ನೀವು ಹತ್ತನೇ ತಾರೀಕು ಬಳಿಕ ನೀವು ಅದನ್ನು ಪ್ರಯೋಜ ಉಪಯೋಗ ಮಾಡ್ಬೋದಾಗಿದೆ. ಅಲ್ಲಿಂದ ನಿಮಗೆ ಬುಧನ ಅನುಗ್ರಹ ಆರಂಭ ಆಗುತ್ತೆ. ಅದೇ ರೀತಿ ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ನೀವು ಇಪ್ಪತ್ತೊಂದರಿಂದ ಈ ಆಗಸ್ಟ್ ಇಪ್ಪತ್ತೊಂದರಿಂದ ಬಳಸ್ಕೊಳ್ಬೋದಾಗಿದ್ರೆ ಇಪ್ಪತ್ತರವರೆಗೆ ನಿಮಗೆ ಅಲ್ಲಿ ಶುಕ್ರನು ವಿರುದ್ಧವಾಗಿರ್ತಾನೆ. ಇಪ್ಪತ್ತೊಂದರಿಂದ ಶುಕ್ರ ನಿಮಗೆ ಪೂರಕವಾಗಿ ಬರಲಿದ್ದಾನೆ. ಹಾಗಾಗಿ ಇಪ್ಪತ್ತೊಂದರಿಂದ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ ಆರನ್ನು ಬಳಸಿಕೊಳ್ಳುವಂಥದ್ದು. ಚಂದ್ರನ ಅನುಗ್ರಹ ಇರುವಂಥ ಪ್ರತ್ಯೇಕವಾದ ದಿನಾಂಕಗಳನ್ನ ಆಗಲೇ ಹೇಳಿದರೆ ಸುಮಾರು ಹದಿನೇಳು ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುವಂಥದ್ದು ಬಂದಿವೆ. ಆ ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡು ನಂಬರ್ ಟು ಅನ್ನು ಅಲ್ಲಿಗೆ ಬಳಸ್ಕೋಬೋದಾಗಿದೆ. ಆಗಲೇ ಹೇಳಿದೆ ನಿಮಗೆ ಐದು ಅಥವಾ ಆರು ಗ್ರಹಗಳ ವೈರುಧ್ಯವನ್ನು ಈ ತಿಂಗಳಲ್ಲಿ ಎದುರಿಸಬೇಕಾಗತ್ತೆ. ಅದನ್ನು ನೀವು ಯಾವ ರೀತಿ ಅದರ ದೋಷಗಳನ್ನು ಕಡಿಮೆ ಮಾಡಿಕೊಳ್ಳೋದಾದರೆ ಅಲ್ಲಿ ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡೋದ್ರಿಂದ ನಿಮಗೆ ದೋಷ ಕಡಿಮೆ ಆಗುತ್ತೆ. ಅದೇ ರೀತಿ ದೇವಿ ಅಥವಾ ಅಮ್ಮನವರ ಭಕ್ತಿಗಳನ್ನು ಮಾಡೋದ್ರಿಂದ ಉತ್ತಮ ಫಲ ಬರುತ್ತೆ. ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡ್ಬೋದು. ನಿಮ್ಮ ಇಷ್ಟ ದೇವರು, ಕುಲದೇವರು ಅಥವಾ ಗ್ರಾಮದ ದೇವಿಯೋ ಆ ದೇವಿ ಅಮ್ಮನವರ ಪೂಜೆ ಮಾಡ್ಬೋದು. ವೆಂಕಟೇಶ್ವರ, ರಂಗನಾಥ, ರಾಮ, ನಾರಾಯಣ, ಕೃಷ್ಣ ಮುಂತಾದ ವಿಷ್ಣು ಸ್ವರೂಪವನ್ನು ಭಕ್ತಿ ಮಾಡ್ಬೋದು. ಇವೆಲ್ಲವೂ ನಿಮಗೆ ಅನೇಕ ರೀತಿಯ ಉತ್ತಮ ಪ್ರಯೋಜನ ಕೊಡುತ್ತವೆ. ಜೊತೆಗೆ ಆರ್ಥಿಕವಾದ ಸಫಲತೆಗಾಗಿ ತಾಯಿ ಮಹಾಲಕ್ಷ್ಮಿಯನ್ನು ಬೇಡಿಕೊಳ್ಳುವಂಥದ್ದು, ವರಮಹಾಲಕ್ಷ್ಮಿ ವ್ರತ ಅಂತ ಬರುತ್ತೆ. ವ್ರತ ಮಹಾಲಕ್ಷ್ಮಿ ಹಬ್ಬದಂದು ವಿಶೇಷವಾದ ಪ್ರಾರ್ಥನೆ ಪೂಜೆಗಳನ್ನು ಸಲ್ಲಿಸುವಂಥದ್ದು. ಶ್ರೀಕೃಷ್ಣ ಜನ್ಮಾಷ್ಟಮಿ ಬರುತ್ತೆ. ಆ ಜನ್ಮಾಷ್ಟಮಿ ವಿಷ್ಣುವಿನ ಅಥವಾ ಭಗವಾನ್ ಕೃಷ್ಣನ ಪ್ರಾರ್ಥನೆ. ಹಾಗಾಗಿ ಮಹಾಲಕ್ಷ್ಮಿ ಮತ್ತು ನಾರಾಯಣ, ಲಕ್ಷ್ಮೀ ನಾರಾಯಣನ ಭಕ್ತಿಯನ್ನು ಸಹ ಈ ತಿಂಗಳಲ್ಲಿ ಶ್ರಾವಣದಲ್ಲಿ ವಿಶೇಷವಾಗಿ ಮಾಡ್ಬೋದು. ಜೊತೆಗೆ ಶ್ರಾವಣದಲ್ಲಿ ಬರ್ತಕ್ಕಂಥ ಅನೇಕ ರೀತಿಯ ವ್ರತ ಹಬ್ಬ ಆಚರಣೆಗಳನ್ನು ನಿಮಗೆ ಅನುಕೂಲವಾದ ಯಾವುದೇ ರೀತಿಯ ದೇವತಾ ಭಕ್ತಿ, ದೇವತಾ ದೇವಾಲಯಗಳ ಸಂದರ್ಶನ, ದಾನ ಧರ್ಮಾದಿಗಳನ್ನು ಸಹ ಮಾಡ್ಬೋದಾಗಿದೆ. ಎಲ್ಲ ಧನುರಾಶಿಯವರಿಗೆ ಈ ಆಗಸ್ಟ್ ತಿಂಗಳು ಶುಭದಾಯಕವಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.